ಶಾಸಕರ ಭವನದಲ್ಲಿ ದಿವಂಗತ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ಗೆ ಶ್ರದ್ಧಾಂಜಲಿ. ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ನಗರದಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ನಗರದ ಶಾಸಕರ ಭವನದಲ್ಲಿ ಮಾಜಿ ಪ್ರಧಾನಮಂತ್ರಿ, ಆರ್ಥಿಕ ತಜ್ಞ ದಿವಂಗತ ಮನಮೋಹನ್ ಸಿಂಗ್ ಅವರ ನಿಧನ ಹೊಂದಿರುವ ಪ್ರಯುಕ್ತ ಶ್ರದ್ಧಾಂಜಲಿ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ದಿವಂಗತ ಮನಮೋಹನ್ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಎಚ್ಎಸ್ ಸೈಯದ ಪ್ರಭುದೇವ್ ಮಾತನಾಡಿದರು. ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಪಿ ವಿ ನರಸಿಂಹರಾವ್ ಪ್ರಧಾನಿಯಾಗಿದ್ದರು. ಈ ವೇಳೆ ಮನಮೋಹನ್ ಸಿಂಗ್ ಹಣಕಾಸು ಸಚಿವರಾಗಿ ಆಯ್ಕೆಯಾಗಿದ್ದಾಗ ಭಾರತದ ಆರ್ಥಿಕ ಭಾರಿ ಕೆಳಮಟ್ಟದಲ್ಲಿತ್ತು. ಆದರೆ ಇಂತಹ ಸಮಯದಲ್ಲಿ ಭಾರತದ ಆರ್ಥಿಕತೆಯನ್ನು ಸುಧಾರಿಸುವ ನಿಟ್ಟಿನಲ್ಲಿ ರಚನಾತ್ಮಕ ಕಾರ್ಯಕ್ರಮಗಳನ್ನು ತರುವ ಮೂಲಕ ಭಾರತವನ್ನು ಆರ್ಥಿಕ ದುರಂತದಿಂದ ಪಾರಾಗುವಂತೆ ಮಾಡಿದ ಕೀರ್ತಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರಿಗೆ ಇದೆ. ಅಂತವರ ಪರಿಶ್ರಮದ ಹಾದಿಯನ್ನ ಗುರುತಿಸಿಕೊಂಡು ನಾವು ನೀವೆಲ್ಲರೂ ಕೂಡ ಆ ದಾರಿಯಲ್ಲಿ ಸಾಗಬೇಕು ಎಂದು ತಿಳಿಸಿದರು. Mounesh Achar, N K S T V four news, Challakere.
Block Congress ಸಮಿತಿ ಆಶ್ರಯದಲ್ಲಿ ಇವತ್ತು ಚಳ್ಳಕೆರೆ ಶಾಸಕರ ಭವನದಲ್ಲಿ ಈ ಒಂದು ಶ್ರದ್ಧಾಂಜಲಿ ಸಭೆಯನ್ನು ನಾವು ಏರ್ಪಾಟು ಮಾಡಿದ್ದೀವಿ. ಇದಕ್ಕೆ ಮುಖ್ಯವಾದ ಒಂದು ಕಾರಣ ಈಗಾಗಲೇ ದೇಶದಾದ್ಯಂತ ವಿಶ್ವದಾದ್ಯಂತ ಎಲ್ಲರಿಗೂ ಗೊತ್ತಾಗಿದೆ. ಈ ದೇಶವನ್ನ ಆಳಿದಂತ ಈ ದೇಶದಲ್ಲಿ ಆರ್ಥಿಕ ತಜ್ಞರು ಮತ್ತು ಆರ್ಥಿಕ ಮಂತ್ರಿಗಳಾಗಿ ಕೇಂದ್ರ ಸರ್ಕಾರದಲ್ಲಿ, ಪ್ರಧಾನಮಂತ್ರಿಗಳಾಗಿ ಕೇಂದ್ರ ಸರ್ಕಾರದಲ್ಲಿ ಯು ಪಿ ಎ ಅವಧಿಯಲ್ಲಿ ಹತ್ತು ವರ್ಷಗಳ ಕಾಲ ಆಡಳಿತವನ್ನು ನಡೆಸಿ ಅವರು ಕೇವಲ ಒಂದು ಪಕ್ಷದವರ ಮನ ಗೆದ್ದಿರೋದಲ್ಲ, ಸದನದ ಎಲ್ಲ ವಿರೋಧ ಪಕ್ಷಗಳ ಮನಸ್ಸನ್ನು ಗೆದ್ದಂತಹ, ವಿಶ್ವವೇ ಕೊಂಡಾಡುವಂತಹ ಆರ್ಥಿಕ ತಜ್ಞ ಎನ್ನುವಂತಹ ಹೆಗ್ಗಳಿಕೆಯನ್ನು ಗಳಿಸಿದ್ರು. ಅದರ ಜೊತೆಯಲ್ಲಿ ಅವರ ಅತ್ಯಂತ ಪ್ರಾಮುಖ್ಯವಾದಂತಹ ಸಾಧನೆ ಏನಪ್ಪಾ ಅಂತಂದ್ರೆ, ಯಾವುದೇ ಒಂದು ಕಚೇರಿ ಒಳಗೆ ಸಾಮಾನ್ಯ ಪ್ರಜೆಗಳಿಗೂ ಸಮೇತ ಈ ದೇಶದ ಆಡಳಿತದ ಬಗ್ಗೆ ಮಾಹಿತಿ ಸಿಗಬೇಕು ಅಂತೇಳಿ ಮಾಹಿತಿ ಹಕ್ಕು ಅನ್ನುವಂತಹ ಒಂದು ಕ್ರಾಂತಿಕಾರಿ ಯೋಜನೆಯನ್ನ ಭಾರತ ದೇಶಕ್ಕೆ ಪರಿಚಯ ಮಾಡಿಸ್ಕೊಟ್ಟಂತವರು, ಮತ್ತೊಂದು ಗುರುತಿನ ಚೀಟಿ ಅಂತಕ್ಕಂಥ ಒಂದು ಕ್ರಾಂತಿಕಾರಿಯ ಯೋಜನೆಯನ್ನ ಭಾರತ ದೇಶಕ್ಕೆ ಪರಿಚಯ ಮಾಡಿಸಿದಂಥವ್ರು. ಅದೇ ರೀತಿಯಾಗಿ ಅಮೆರಿಕ ಮತ್ತು ಭಾರತ ದೇಶದ ನಡುವೆ ಪರಮಾಣು ಒಪ್ಪಂದ ಆಗುವಂತಹ ಸಂದರ್ಭದಲ್ಲಿ ಸರ್ಕಾರಕ್ಕೆ ಆ ಒಂದು ಬಿಲ್ ಪಾಸ್ ಆಗೋದಕ್ಕೆ ಬಹುಮತ ಇಲ್ಲದೇ ಇದ್ದರೂ ಸಮೇತ ಬಹಳ ಬುದ್ಧಿವಂತಿಕೆಯಿಂದ ವಿರೋಧ ಪಕ್ಷದವರ ಮನಸ್ಸನ್ನು ಗೆದ್ದು ವಿರೋಧ ಪಕ್ಷದವರು ಸಮೇತ ಆ ವಿಚಾರವನ್ನು ಮನವರಿಕೆ ಮಾಡಿ ಆ ಬಿಲ್ಲು ಲೋಕಸಭೆಯೊಳಗೆ ಪಾಸ್ ಆಗೋದಕ್ಕೆ ಅತ್ಯಂತ ಚಾಣಾಕ್ಷತೆಯಿಂದ ಕಾರ್ಯ ಮಾಡಿದಂತ ಮನಮೋಹನ್ ಸಿಂಗ್ ಅಂತ ಹೇಳ್ಬಿಟ್ಟು ಇಡೀ ವಿಶ್ವವೇ ಆ ದಿವಸ ಕೊಂಡಾಡಿತ್ತು ಅವರ ಬುದ್ಧಿವಂತಿಕೆಗೆ. ಅಂತ ಒಂದು ಬುದ್ಧಿವಂತಿಕೆಯ ಪ್ರಧಾನಿಗಳಾಗಿ ಸೇವೆ ಸಲ್ಲಿಸಿದಂತ ಮನಮೋಹನ್ ಸಿಂಗ್ ರವರು ಎಲ್ಲರನ್ನೂ ಜ್ಞಾಪಕ ಇಟ್ಕೊಳ್ಳುವಂತ ಸೇವೆ ಮಾಡಿದ್ಯಾವಪ್ಪ ಅಂದ್ರೆ ಮಹಾತ್ಮ ಗಾಂಧೀಜಿ ಗ್ರಾಮೀಣ ಅಭಿವೃದ್ಧಿ ಖಾತರಿ ಯೋಜನೆ ಅಂತಕ್ಕಂಥದ್ದನ್ನ ಅವರ ಅಧಿಕಾರದ ಅವಧಿಯಲ್ಲಿ ಜಾರಿಗೆ ಮಾಡಿ, ಆಹಾರದ ಹಕ್ಕು ಅನ್ನುವಂತಹ ಒಂದು ಯೋಜನೆಯನ್ನ ಜಾರಿಗೆ ತಂದು ಇಡೀ ದೇಶದ ಎಲ್ಲ ಬಡವರಿಗೆ ಆಹಾರ ಸಿಗಬೇಕು ಅಂತೇಳಿ ದವಸ ಕೊಡ್ತಕ್ಕಂಥ ಒಂದು ಯೋಜನೆ. ಈ ಒಂದು ನಾಲ್ಕೈದು ಯೋಜನೆಗಳೇನಿದಾವೆ ಅದು ಬಹಳ ಮುಖ್ಯವಾದಂತಹ ಇಡೀ ಭಾರತ ದೇಶ ಯಾವತ್ತೂ ಮರೆಯದೇ ಇರ್ತಕ್ಕಂಥದ್ದು. ಅವರ ಒಂದು ಜೀವನದ ಶೈಲಿ ಇವತ್ತು ಪ್ರಧಾನಮಂತ್ರಿಗಳು ಕೊಂಡಾಡಿದ್ದಾರೆ ಲೋಕಸಭೆ ಒಳಗೆ. ಅವರು ಸಾಮಾನ್ಯ ಬಿಲ್ಲಿಗೆ ಮತ ಚಲಾಯಿಸೋದು ಬಂದಾಗ ಒಂದು ವೀಲ್ ಚೇರ್ ಒಳಗೆ ಬಂದು ಮತ ಹಾಕಿರ್ತಕ್ಕಂಥದ್ದು. ಇನ್ನ ಒಂದು ಮುಖ್ಯವಾದ ವಿಚಾರ ಏನಪ್ಪಾ ಅಂತಂದ್ರೆ, ಅವರು ಹಿಂದೆ ಪ್ರಧಾನಮಂತ್ರಿಗಳಾಗಿ ನರಸಿಂಹರಾವ್ ಆಡಳಿತ ಕಾಲದಲ್ಲೇನೆ ಆರ್ಥಿಕ ಸಚಿವರಾಗಿ ಉತ್ತಮವಾದಂತಹ ಸಲಹೆಗಳನ್ನ ದೇಶಕ್ಕೆ ಮಾತ್ರ ಅಲ್ಲದೆ ಎಲ್ಲ ರಾಜ್ಯ ಸರ್ಕಾರಗಳಿಗೆ ಕೊಟ್ಟಿರ್ತಕ್ಕಂಥದ್ದು. ಎರಡ್ ಸಾವಿರದ ನಾಲ್ಕರಲ್ಲಿ ಅವರು ಅಧಿಕಾರ ವಹಿಸ್ಕೊಂಡಾಗ ಈ ದೇಶದ ಆರ್ಥಿಕ ಪರಿಸ್ಥಿತಿ ಬಹಳ ಹದಗೆಟ್ಟೋಗಿತ್ತು. ಆಗ ರಿಸರ್ವ್ ಬ್ಯಾಂಕಿನ ಆರ್ಥಿಕ ತಜ್ಞರು ಯಾವ ರೀತಿಯಾಗಿ ಈ ರೂಪಾಯಿ ಮೌಲ್ಯವನ್ನು ಮೇಲೆ ಕೆತ್ತಬೇಕು ಅಂದಾಗ ಮನಮೋಹನ್ ಸಿಂಗ್ ರವರು ಕೊಟ್ಟಂತ ಅತ್ಯಂತ ಒಂದು ಬುದ್ಧಿವಂತಿಕೆಯ ಅತ್ಯಂತ ಪ್ರಾಮುಖ್ಯವಾದಂತಹ ಆರ್ಥಿಕ ಸುಧಾರಣೆಯ ಸಲಹೆಗಳೇನಿದಾವೆ ಅದು ಇಡೀ ವಿಶ್ವನೇ ಒಪ್ಕೊಂಡಿರ್ತಕ್ಕಂಥದ್ದು. ಅದರಲ್ಲಿ ಅವರು ಜಾರಿಗೆ ತಂದಂತ ಉದಾಹರಣ ಉದಾರೀಕರಣ ನೀತಿಗಳು ಯಾವ ಒಂದು ದೇಶನೂ ವಿರೋಧ ಮಾಡದಂತ ರೀತಿಯಲ್ಲಿ ಒಳ್ಳೊಳ್ಳೆ ಯೋಜನೆಗಳನ್ನು ತಂದು ಈ ದೇಶದ ಆರ್ಥಿಕ ಪರಿಸ್ಥಿತಿ ಮೇಲ್ಮಟ್ಟಕ್ಕೆ ತಂದಿರ್ತಕ್ಕಂಥ ಮಹಾನ್ ಕ್ರಾಂತಿ ನಾಯಕ ಅಂತ ಹೇಳಿದ್ರೆ ತಪ್ಪಾಗಲಾರದು. ಅದರಲ್ಲೂ ಸೋನಿಯಾ ಗಾಂಧಿ ಅವರ ಒಂದು ಸಂದರ್ಭ ಏನು ಯು ಪಿ ಅಲ್ಲಿ ಅವರು ಸಂಚಾಲಕರಾಗಿದ್ರು, ಎಲ್ಲ ಸಂದರ್ಭಗಳಲ್ಲಿ ಆಡಳಿತ ಪಕ್ಷದವರ ವಿರೋಧ ಪಕ್ಷದವರ ಮನಸ್ಸನ್ನ ಗೆದ್ದು ಅವರದೇ ಆದಂತಹ ಭಾರತ ದೇಶಕ್ಕೆ ಅತ್ಯಂತ ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅವರು ದೈವಾಧೀನ ಆಗಿರ್ತಕ್ಕಂಥ ಒಂದು ವಿಚಾರ ಇಡೀ ದೇಶ ಇವತ್ತು ಶೋಕದಲ್ಲಿ ಮುಳುಗಿದೆ. ಇಡೀ ವಿಶ್ವದ ಎಲ್ಲ ಬೇರೆ ಬೇರೆ ದೇಶದವರು ಸಮೇತ ಶೋಕಾಚರಣೆಯನ್ನು ಮಾಡ್ತಾ ಇದ್ದಾರೆ. ಆದರೆ ನಮ್ಮ ಕೇಂದ್ರ ಸರ್ಕಾರ ಇವತ್ತು ಏನಿದೆ, ಏಳು ದಿನಗಳ ಕಾಲ ಒಂದು ಭಾರತ ದೇಶದಲ್ಲಿ ಶೋಕದ ಶೋಕ ದಿನಾಚರಣೆಗೆ ಆಚರಣೆ ಮಾಡ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ಇವತ್ತು ಸರ್ಕಾರಿ ರಜೆಯನ್ನು ಘೋಷಣೆ ಮಾಡಿದರೆ ನಾವು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮಾತ್ರ ಅಂತಲ್ಲ, ಇಡೀ ಭಾರತ ದೇಶದ ಕೋಟ್ಯಾಂತರ ಎಲ್ಲ ಪಕ್ಷ ಪಂಗಡದವರು, ಎಲ್ಲ ಜಾತಿ ಜನಾಂಗದವರು, ಎಲ್ಲ ಧರ್ಮದವರು ಮನಮೋಹನ್ ಸಿಂಗ್ ಅವರ ಸೇವೆಯನ್ನು ಸ್ಮರಿಸಬೇಕು. ಸ್ಮರಿಸೋದರ ಜೊತೆಯಲ್ಲಿ ಅವರು ಏನು ಇಹಲೋಕವನ್ನ ಅವರು ತ್ಯಜಿಸಿದರೆ, ಈಗ ಅವ್ರು ಏನು ಪರಮಾತ್ಮನ ಪಾದವನ್ನು ಸೇರಿದರೆ, ಅವರ ಆತ್ಮಕ್ಕೆ ಆ ಭಗವಂತನು ಅವರಿಗೆ ಶಾಂತಿಯನ್ನು ಕೊಡ್ಲಿ. ಆ ಶಾಂತಿ ಕೊಡೋದರ ಜೊತೆ ಜೊತೆಯಲ್ಲಿ ಅವರ ಒಂದು ಸಂದೇಶಗಳನ್ನ ನಾವೆಲ್ಲರೂ ಭಾರತೀಯರು ಅದನ್ನು ಆಚರಣೆ ಮಾಡ್ತಕ್ಕಂಥ ದಿಕ್ಕಿನಲ್ಲಿ ಪ್ರಯತ್ನ ಪಡಬೇಕು. ಅವರು ನಿಧನ ಆಗಿದ್ದ ಒಂದು ಸಂದರ್ಭದಲ್ಲಿ ಇವತ್ತು ಬೃಹತ್.